ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಕಪ್ಪು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಅಂದರೆ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ. ಇದು ಒಂದು ಮಾರ್ಬಲ್ ಕೇಕ್ ಅಂಥೇಳಿ, ಇದು ತುಂಬ ಬೇಗ ಆಗುವಂಥದ್ದು, ಒಳ್ಳೆ ಟೇಸ್ಟ್ ಆದಂಥದ್ದು ರೀ. ಮತ್ತು ನಾನು ಕುಕ್ಕರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದಿರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಿಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿರಿ. ಇವಾಗ ನಾನಿಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ ರೀ. ಈ ಜಾರಿಗೆ ನಾನು ಒಂದು ಕಪ್ನಷ್ಟು, ಸ್ವಲ್ಪ ಕಡಿಮೆ, ತುಂಬ ಶುಗರ್ ಬೇಡ, ಲೈಟ್ ಅಂಥೇಳಿ ನಾನು ಸ್ವಲ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಒಂಚೂರು ನಾವು ಪುಡಿ ಮಾಡ್ಕೋಬೇಕ್ರಿ. ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಶುಗರ್ ನೋಡಿರಿ ಪೂರ್ತಿ ನಾನು ಇವಾಗ ನೈಸಾಗಿಯೇ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ಮೈದಾ ಹಿಟ್ಟಿಗೆ ಹಾಕ್ಕೊಳ್ಳೋಣ ನಮ್ಮದು. ಇವಾಗ ನಾನಿಲ್ಲಿ ನೋಡ್ಬೋದು ರೀ, ಒಂದು ಅರ್ಧ ತುಪ್ಪ ಅರ್ಧ ಆಯಿಲ್ ತೊಗೊಂಡಿನಿ. ಅಂದರೆ ಇದು ಒಂದು ಅಳತೆನಲ್ಲೇ ಲೆಕ್ಕ ಮಾಡಿದ್ದೀನಿ ರೀ. ಇದಕ್ಕೆ ಹಾಕ್ಕೊಂಡು ನಾವು ಕಲಸ್ಕೊಳ್ಳೋಣ ರೀ. ಮತ್ತು ಇದಕ್ಕೆ ನೋಡಿರಿ ಒಂದೇ ಒಂದು ಎಗ್ ಎಗ್ ತೊಗೊಂಡಿದ್ದೀನಿ. ನೀವು ಎಗ್ ಇಷ್ಟಪಡಲ್ಲ ಅಂತಂದರೆ ಮೊಸರು ಹಾಕ್ಕೋಬೋದು, ಅದನ್ನು ಚೆನ್ನಾಗಿರುತ್ತೆ ಮೊಸರು. ಅಂದರೆ ಈಗ ಒಬ್ಬರು ಎಗ್ಲೆಸ್ ಕೇಕ್ ಮಾಡಿ ಬೇಕಂತಾರೆ ನೋಡಿರಿ, ಅಂಥವ್ರು ಅದನ್ನು ಹಾಕ್ಕೋಬೋದು. ಇವಾಗ ಇವಾಗ ನೋಡ್ಬೋದು ರೀ, ಇದು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಇದು ಎಲೆಕ್ಟ್ರಿಕಲ್ ದಿಂದ ಬರ್ತದೆ ನೋಡಿರಿ ಬ್ಲೆಂಡರು, ಅದು ತೊಗೊಂಡು ಮಾಡ್ಬೋದು. ನಾವಿದು ಇಲ್ಲ, ಹಾಗಾಗಿ ಇದ್ರ ಜೊತೆಗೆ ಇದೇ ಥರನೇ ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಇದನ್ನು ಈ ಥರನೇ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇವಾಗ ನಮ್ಮದು ಒಂದು ಐದು ನಿಮಿಷಗಳ ಕಾಲ ಕಲಸ್ಕೊಂಡಿನಿ ರೀ. ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ ರೀ. ಮತ್ತು ಇದಕ್ಕೆ ನೋಡಿರಿ, ನಾವು ಇದು ಕೇಕ್ ಮಾಡಬೇಕಾದ್ರೆ ವೆನಿಲಾ ಎಸೆನ್ಸ್ ಇರ್ಲಾರ್ದೇ ಮಾಡಿದ್ರೂ ಅದು ಒಳ್ಳೆ ಟೇಸ್ಟ್ ಬರಲ್ಲ ರೀ. ನಾನು ಇಷ್ಟೇ ಒಂದು ಅರ್ಧ ಚಮಚದಷ್ಟು ಹಾಕ್ತಾಯಿದ್ದೀನಿ ನೋಡಿರಿ. ಇದು ನಾನು ಕಪ್ಪ ಅಳತೆನಲ್ಲಿ ಮಾಡಿದ್ದೀನಿ ನೋಡಿರಿ. ಇವಾಗ ನೋಡ್ಬೋದು ರೀ, ನಾನು ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೇನೆ. ಅಂದರೆ ಇದು ಬರ್ತದೆ ನೋಡಿರಿ ಬೇಕಿಂಗ್ ಸೋಡಾ, ಇದು ಈ ಥರನ ಇದನ್ನು ನಾನು ಬೇಕಿಂಗ್ ಸೋಡಾ ಯೂಸ್ ಮಾಡ್ತೀನಿ. ಒಂದು ಕಾಲು ಚಮಚದಷ್ಟೇ ಹಾಕೋತೀನಿ ರೀ. ಇದನ್ನು ಹಾಕಿ ಇವಾಗ ನೋಡಿರಿ, ನಾನು ಒಂದು ಇದ್ರಲ್ಲಿಂತಲೇ ಕಾಲು ಕಪ್ನಷ್ಟು ಹಾಲನ್ನು ತೊಗೊಂಡಿದ್ದೇನೆ. ನಾವೀಗ ಅಳತೆ ಮಾಡಿ ಎಲ್ಲನೂ ತೊಗೊಂಡಿದ್ದೇವೆ ನೋಡಿರಿ, ಅದರ್ಲಿಂತೆ ಕಾಲು ಕಪ್ನಷ್ಟಷ್ಟೇ ಹಾಲನ್ನು ತೊಗೊಂಡಿದ್ದೀನಿ ರೀ. ಸ್ವಲ್ಪ ನೋಡಿ ನೋಡಿ ಹಾಕ್ಕೊಳ್ಳಿ, ಅಂದ್ರೆ ನಮ್ಮದು ತುಂಬ ಬ್ಯಾಟರು ಲೂಸ್ನೇ ಇರಬಾರ್ದು ರೀ. ಇದ್ರ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳಂಗೆ ಇದನ್ನು ಕಲಿಸ್ಕೊಳ್ಳೋಣ. ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಸ್ವಲ್ಪ ಅಂದರೆ ಕಲಸೋದೇ ಸ್ವಲ್ಪ ಕೆಲಸ ಹಿಡೀತದ್ರಿ. ಆದ್ರೆ ಚೆನ್ನಾಗಿ ಒಳ್ಳೆ ಪರ್ಫೆಕ್ಟ್ ಆದಂಥದ್ದು ಕೇಕ್ ಬರುತ್ತೆ, ನೋಡ್ಬೋದು. ಇವಾಗ ನೋಡ್ಬೋದು ರೀ, ನಾನು ಸ್ಲೋ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನಾನು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ಇದು ನಂದು ಐದು ಲೀಟ್ರ್ ಕುಕ್ಕರ್ ಇದೆ ರೀ. ಇದರೊಳಗೆ ಇದು ಈ ಥರ ಬರುತ್ತೆ ನೋಡಿರಿ. ನಿಮ್ಮದಲ್ಲಿ ಯಾವುದು ಇದು ನಾವು ಊಟ ಬಿಸಿ ಇಡಬೇಕಾದ್ರೆ ಸ್ಟ್ಯಾಂಡ್ ಇರ್ತಾವೆ ನೋಡಿರಿ, ಅದರೊಳಗೆ ನಾನು ಇದನ್ನು ತೊಗೊಂಡಿದ್ದೇನೆ ರೀ. ಇದು ಸ್ವಲ್ಪ ಹೊತ್ತು ನಾನು ಬಿಸಿ ಮಾಡ್ಕೊತೀನಿ, ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಈ ಥರನೇ ಮುಚ್ಚಿಬಿಟ್ಟು ಬಿಸಿ ಮಾಡ್ಕೊತೀನಿ ರೀ. ಆಮೇಲೆ ಕುಕ್ಕರನ್ನು ಕ್ಲೋಸ್ ಮಾಡೋಣ. ಇಲ್ಲಿ ನಾನು ಒಂದು ಸ್ಪೂನ್ ತೊಗೊಂಡಿದ್ದೀನಿ ರೀ. ಒಂದು ಸ್ಪೂನು ನಾನು ಈ ಥರ ಕೊಕ್ಕೋ ಪೌಡ್ರು ಬರ್ತದೆ ನೋಡಿರಿ, ಈ cocoa powder one tea spoon ಹಾಕೋತಾ ಇದ್ದೇನೆ. ಇವಾಗ ನಾನು ಕೊಕ್ಕೋ ಪೌಡ್ರು ಒಂದು ಟೀ ಸ್ಪೂನ್ ತೊಗೊಂಡಿದ್ದೀನಿ ನೋಡಿರಿ. ಈ ಕೊಕ್ಕೋ ಪೌಡ್ರು ಒನ್ ಟೀ ಸ್ಪೂನ್ಗೆ ನಾನಿಲ್ಲಿ ಒನ್ ಟೀ ಸ್ಪೂನಷ್ಟು ಹಾಲನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಮಾರ್ಬಲ್ ಕೇಕ್ ಅಂತ ಮಾಡ್ತಾಯಿದ್ದೀವಿ ನೋಡಿರಿ. ಇದು ಮಧ್ಯಕ್ಕೆ ಹಾಕಿಬಿಟ್ಟು ನಾವು ಇದನ್ನು ಚೆನ್ನಾಗಿ ಈ ಥರನೇ ಕಲಸೋಣ. ಅಂದರೆ ಇದು ಬ್ಯಾಟರ್ ಸ್ವಲ್ಪ ಗಟ್ಟಿನೇ ಇರಬೇಕು ರೀ, ತೆಳು ಮಾಡ್ಕೋಬಾರ್ದು. ಇವಾಗ ನೀವು ನೋಡ್ಬೋದು ರೀ, ಒನ್ ಟೀ ಸ್ಪೂನು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂಚೂರು ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ ರೀ. ಇದಕ್ಕೆ ನಾನು ಒಂದು ಸ್ಪೂನ್ ಫಸ್ಟಿಗೆ ತೊಗೊಂಡಿದ್ದಲ್ಲ ರೀ, ಮತ್ತೆ ನಾನು ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಟ್ಟು ಒಂದು ಕಾಲು ಸ್ಪೂನ್, ಒಂದು ಸ್ಪೂನ್ ನಾವು ಕೊಕ್ಕೋ ಪೌಡ್ರ್ ತೊಗೊಂಡ್ರೆ ಒಂದು ಕಾಲು ಸ್ಪೂನಷ್ಟು ನೀರನ್ನು ಹಾಕ್ಕೋಬೇಕ್ರಿ. ಇದನ್ನು ನಾನು ಎತ್ತಿಟ್ಕೋತಾ ಇದ್ದೇನೆ. ನೋಡ್ಬೋದು ರೀ, ತುಪ್ಪ ಈ ಥರ ಹಚ್ಕೊಂಡಿದ್ದೀನಿ. ಅಂದರೆ ಕೇಕ್ ನಮ್ಮದು ಹತ್ಕೋಬಾರ್ದು ಅಂಥೇಳಿ. ನಮ್ಮದು ಇವಾಗ ಇದು ಬ್ಯಾಟರು ರೆಡಿಯಾಗಿದೆ ನೋಡ್ಬೋದು ರೀ. ಚೆನ್ನಾಗಿದ್ದನ್ನು ಈ ಥರನೇ ಮಿಕ್ಸ್ ಮಾಡಿದರೆ ಈ ಥರ ಬರುತ್ತೆ ನೋಡಿರಿ. ಹೀಗೆ ಈ ಥರನೇ ಇರಬೇಕು, ಅಂದರೆ ನಮಗೆ ಕೇಕು ಚೆನ್ನಾಗಿ ಹದವಾಗಿದೆ ಅಂತ ಅರ್ಥ. ಇವಾಗ ನಾವು ತುಪ್ಪವನ್ನು ಹಾಕಿಟ್ಕೊಂಡಿದ್ದೇವೆ ನೋಡಿರಿ. ಇದಕ್ಕೆ ಒಂದು ಹಾಫನ್ನು ಹಾಕ್ತೆ, ಹಾಫ್ ಅಂತಂದರೆ ಸ್ವಲ್ಪನೇ ಕಡಿಮೆ ಹಾಕ್ತೀನಿ ರೀ. ಇದೊಂದು ಸ್ವಲ್ಪ ನಿಧಾನಕ್ಕೆ ಈ ಥರ ಹಾಕಿದ್ರೆ ನಿಮಗೆ. ಇವಾಗ ನಾವು ಕೊಕ್ಕೋ ಪೌಡ್ರ್ ಏನು ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ, ಇದನ್ನು ಈ ಥರನೇ ಹಾಕ್ಕೊಳ್ಳೋಣ. ಅಂದರೆ ಇದು ಈ ಥರನೇ ಹಾಕಿಬಿಟ್ಟು ಇವಾಗ ನಾನು ಕೊಕ್ಕೋ ಪೌಡ್ರ್ ಹಾಕೊಂಡಾಗೆ ಇದು ಸ್ವಲ್ಪನೇ ಇದು ಈ ಥರ ಒಂದು ಟೂತ್ ಪಿನ್ ಬರುತ್ತೆ ನೋಡಿರಿ ಇದ್ರದ್ದು. ಈ ಥರನೇ ನಾವು ಹಿಂಗೆ ಸ್ವಲ್ಪ ಡಿಸೈನ್ ಡಿಸೈನ್ ಒಳಗೆ ನಮಗೆ ಕೇಕ್ ಡಿಸೈನ್ ಡಿಸೈನ್ ಬರಬೇಕು ನೋಡಿರಿ. ಈ ಥರ ಕಲಿಸಿದ್ರೆ ಸಾಕು. ಇವಾಗ ಮತ್ತೆ ಇದ್ರ ಮೇಲೇ ನಾವು ಒಂದು ಬ್ಯಾಟರ್ ಈ ಥರನೇ ಹಾಕ್ಕೊಂಡ್ರಿ ನೋಡ್ಬೋದು. ಇದು ಒಟ್ಟ ಕವರ್ ಆಗಬೇಕ್ರಿ ನಮ್ಮದು. ಇಷ್ಟು ಬ್ಯಾಟ್ರ್ ಹಾಕೊಂಡ್ರೆ ಸಾಕು. ಇವಾಗ ನಾವು ಇದನ್ನು ಇಟ್ಕೊಂಡು ನೋಡಿರಿ, ಈ ಥರನೇ ಸ್ವಲ್ಪನೇ ಅಂದ್ರೆ ಸ್ವಲ್ಪ ಸೆಟ್ ಆಗ್ಬೇಕು ನೋಡಿರಿ. ಈ ಥರನೇ ಸ್ವಲ್ಪ ನಾಲ್ಕು ಮೂಲೆ ಕಡೆಗೆ ಹಾಕಿದ್ರೆ ಇವಾಗ ನಮ್ಮದು ಇದು ನೋಡೋಣ ಕುಕ್ಕರು. ಇದು ಸ್ವಲ್ಪ ಬಿಸಿ ಆಗಿದೆ ರೀ ನಮಗೆ, ಅಂದರೆ ಕೈ ಹಿಡಿಯೋಕ್ಕೆ ಬರೋದಿಲ್ಲ ಆಗಿದೆ ಇದು, ಅಂದರೆ ತುಂಬ ಬಿಸಿಯಾಗಿದೆ. ಮೇಲಿನ ಮುಚ್ಚಳ ಮುಚ್ಚಿದೆ ನೋಡಿರಿ. ಇವಾಗ ಇದಕ್ಕೇ ನಾನು ಇದು ತುಂಬ ಬಿಸಿ ಇದೆ, ಸ್ವಲ್ಪ ನೋಡಿ ಹಗುರವಾಗಿದೆ. ಈ ಥರನೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಡೋಣ್ರಿ. ಈ ಥರ ರೀ ಸಮವಾಗಿ ಇಡಬೇಕ್ರಿ. ಅಂದರೆ ಇವಾಗ ನಾವು ಸಮವಾಗಿ ಇಟ್ಕೊಂಡಿದ್ದೇವೆ ರೀ ಸ್ಟ್ರೇಟಾಗಿ. ಅಂದರೆ ಸ್ವಲ್ಪ ನಮಗೆ ಈ ಕೈಗೆ ಬಿಸಿ ತಾಗ್ತಾ ಇದೆ ರೀ, ಅಂದರೆ ನಮಗಿದು ತುಂಬ ಬಿಸಿ ತಾಗ್ತಾ ಇದೆ. ಈ ಈ ಥರನೇ ನಾವು ಇವಾಗ ನಮ್ಮದು ಕುಕ್ಕರ್ ಮುಚ್ಚಳ ಮುಚ್ಚೋಣ. ಇವಾಗ ನಾವು ಇದು ಕುಕ್ಕರ್ ನೋಡಿರಿ, ನಾನು ಒಳಗೆ ಇದು ಹಾಕಿಲ್ಲ, ಬರ್ನರ್ ಹಾಕಿಲ್ಲ, ಇದು ಅಷ್ಟೇ. ಇದನ್ನು ಹಾಕಿಬಿಟ್ಟು ಈ ಥರನೇ ಕವರ್ ಮಾಡಿ ಮುಚ್ಚಿಟ್ಟರೆ ಸಾಕು. ಈ ಥರನೇ ಜಸ್ಟ್ ಹಿಂಗೆ ಮುಚ್ಚಿದ್ರೆ ಸಾಕು. ಒಂದು ಇಪ್ಪತ್ತೈದು ನಿಮಿಷ ಈ ಥರನೇ ಸ್ವಲ್ಪ ಇವಾಗ ಫ್ಲೇಮು ಸ್ವಲ್ಪನೇ ಜಾಸ್ತಿ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಮೀಡಿಯಮ್ ಫ್ಲೇಮು, ತುಂಬ ಹೀಟ್ ಮಾಡ್ಕೊಳ್ಳೋದು ಬೇಡ. ಇವಾಗ ನೋಡೋಣ್ರಿ, ನಮ್ಮದು ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಆಗಿದೆ ರೀ. ನೋಡ್ಬೋದು ನಮ್ಮದು ಕೇಕ್ ನಾವು ಯಾವ ಹಾಕ್ತೀವಿ ಹಾಕಿದ್ದೇವೆ ನೋಡಿರಿ, ಇದೆಲ್ಲ ಸೈಡೆಲ್ಲ ಬಿಟ್ಕೊಂಡಿದೆ. ನಾನು ಇಲ್ಲೊಂದು ಟೂತ್ ಪಿನ್ನನ್ನು ಹಾಕಿ ಈ ಥರನೇ ನೋಡ್ತಾ ಇದ್ದೇನೆ ರೀ. ಈ ಥರನೇ ಅಂದರೆ ಇವಾಗ ನೋಡಿರಿ, ನಾನು ಇದು ಟೂತ್ ಪಿನ್ ಹಾಕಿದ್ದೀನಿ, ಎಂಥದ್ದು ನಮ್ಮದು ಹಸಿ ಇಲ್ಲ. ನಾವು ಇದನ್ನು ತೆಗೆದು ಇಟ್ಕೊಳ್ಳೋಣ ರೀ. ಒಂಚೂರು ಬಿಸಿ ಇರುತ್ತೆ, ಸ್ವಲ್ಪ ನಿಧಾನವಾಗಿ ತೆಗಿಬೇಕು ಇದು ಒಂಚೂರು. ಇವಾಗ ನೋಡ್ಬೋದು ರೀ, ನಮ್ಮದು ಕೇಕು ತುಂಬ ಚೆನ್ನಾಗಾಗಿದೆ. ಇಲ್ಲಿ ನೋಡ್ರಿ, ಸೈಡ್ ಈ ಥರ ಬಿಟ್ಕೊಂಡಿದೆ. ಅಂದರೆ ನಿಮಗೆ ಕೇಕ್ ನಾವು ರೆಡಿ ಮಾಡಬೇಕಾದ್ರೆ ಇದು ನಮ್ಗೆ ಚೆನ್ನಾಗಿ ಬೆಂದರೆ ನೋಡಿರಿ, ಇದು ಒಳ್ಳೆಯ ಥರ ಒಂದು ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಇದು ತುಂಬ ಬಿಸಿ ಇದೆ. ನಾನು ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಇದನ್ನು ನಾನು ತೆಗಿತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಕೇಕು ಈ ಥರನೇ ನಾನು ಇದನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ಇವಾಗ ನೋಡಿರಿ, ನಮ್ಮದು ಕೇಕು ಸ್ವಲ್ಪನೇ ನಮ್ಮದು ಹತ್ಕೊಂಡಂಗಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆಯ ಒಂದು ನೋಡ್ಬೋದು ರೀ, ತುಂಬ ಈಸಿಯಾಗಿ ಮಾಡುವಂಥದ್ದು. ಇವಾಗ ನಾನು ಇದು ಕಟ್ ಮಾಡಿ ನೋಡೋಣ ರೀ. ಅಂದರೆ ನಮಗೆ ತುಂಬ ಸ್ಮೂತಾಗಿದೆ ನಮ್ಮದು, ಅಂದರೆ ಸಾಫ್ಟಾಗಿ ಕೇಕ್. ಇವಾಗ ನೋಡ್ಬೋದು ರೀ, ನಾನು ಇಲ್ಲಿ ಇನ್ನೊಂದು ಕಡೆ ಕಟ್ ಮಾಡ್ಕೋತಾ ಇದ್ದೇನೆ. ತುಂಬ ಈಸಿಯಾಗಿ ಮತ್ತು ಸಾಫ್ಟಾಗಿ ಮಾಡುವಂಥದ್ದು ರೀ ಕೇಕು. ಹಿಂಗೆ ಈ ಥರನೇ ಪೀಸ್ಗಳು ಸ್ಕ್ವೇರ್ ಟೈಪೇ ಮಾಡ್ಕೊತ ಹೋಗೋಣ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಕೇಕು ಪೀಸು ನೋಡಿರಿ, ಇಷ್ಟು ಚೆನ್ನಾಗಿ ನಮ್ಮದು ಸಾಫ್ಟಾಗಿ ಇದು ನೋಡ್ರಿ ಈ ಥರನೇ. ಇದು ಮಾರ್ಬಲ್ ಕೇಕ್ ಅಂತಂದರೆ ಇಲ್ಲಿ ನಮಗೆ ನಾವೇನು ಇದ್ರ ಪೌಡ್ರ್ ಹಾಕ್ಕೊಂಡಿದ್ದೇವೆ ನೋಡಿರಿ, ಕೊಕ್ಕೋ ಪೌಡ್ರು ಈ ಥರನೇ ಇಲ್ಲಿ ಒಳಗಡೆ ಬಂದಿರುತ್ತೆ. ಅಂದ್ರೆ ಈಗ ಮಾರ್ಬಲ್ ಯಾವ ಥರ ಕಲರ್ ಕಲರ್ ಬೇರೆ ಕಲರ್ ಥರ ಇರ್ತದೆ ನೋಡಿರಿ, ಆ ಥರ ಇದು ನಾವು ಮಧ್ಯಕ್ಕೆ ಇದು ಕೊಕ್ಕೋ ಪೌಡ್ರ್ ಹಾಕಿದ್ದು, ಅದಕ್ಕೆ ಇದಕ್ಕೆ ಮಾರ್ಬಲ್ ಕೇಕ್ ಅಂತ ಹೇಗೆ ಅಂತೀವಿ. ಈ ಥರನೇ ಒಳಗೆ ಬರ್ತದೆ ರೀ ನಾವು ಹಾಕಿರೋಂಥದ್ದು ನೋಡ್ಬೋದು. ಅಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆದಂಥ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.